ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಗೋಧಿ ಹಿಟ್ಟಿನಿಂದ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಸಿನೂ ಟೇಸ್ಟಿನೂ. ಇವತ್ತು ನಾನು ಯೂಸ್ ಮಾಡುವ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇರ್ತಾವೆ ರೀ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು, ಅಥವಾ ಜರ್ನಿ ಟ್ರಿಪ್ಪಿಗೆಲ್ಲರೂ ನೀವು ಹೊಂಟಿದ್ರಂದ್ರೂ ಈ ರೀತಿ ಮಾಡಿಕೊಂಡು ಒಯ್ಬೋದು ರೀ. ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಇದು ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡೋರು ಕೂಡ ತುಂಬಾ ಇಷ್ಟ ಆಗ್ತದೆ. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ಒಂದು ಪಾತ್ರೆಗೆ ನಾನು ಒಂದು ಬಟ್ಲಾಗಷ್ಟು ಪುಡಿ ಮಾಡಿ ಇಟ್ಕೊಂಡಿರುವಂಥ ಬೆಲ್ಲವನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಇದಕ್ಕೆ 1 ಕಪ್ ನೀರನ್ನು ತೊಗೊಂಡಿದ್ದೀನಿ. ಬೆಲ್ಲ ತೊಯ್ಯಷ್ಟೇ ನೀರನ್ನು ಹಾಕ್ಬೇಕು ರೀ, ಅಷ್ಟೇ. ಒಂದು ಅರ್ಧ ಕಪ್ಪನ್ನು ಹಾಕಿದ್ದೀನಿ ನೋಡಿರಿ. ನೋಡಿ, ಆ ಬೆಲ್ಲ ತೊಯ್ದು ಅದು ಬೆಲ್ಲ ಕರಗಿರೆ ಸಾಕ್ರಿ, ಅಷ್ಟೇ. ಇದನ್ನು ಹೈ ಫ್ಲೇಮ್ದಲ್ಲಿಟ್ಟನೆ ಬೆಲ್ಲವನ್ನು ಕರಗಿಸ್ಕೋತೀನಿ ರೀ. ಅದೇನು ಕುದಿ ಬರೋದು ಬೇಡ, ಏನೂ ಬೇಡ ರೀ, ಬೆಲ್ಲ ಕರಗಿರೆ ಸಾಕ್ರಿ. ನೋಡಿ, ಈಗ ಬೆಲ್ಲ ಕರಗ್ಯದ ರೀ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ನೋಡಿ, ಗ್ಯಾಸನ್ನು ಆಫ್ ಮಾಡ್ತೀನಿ. ಒಂದು ಸ್ವಲ್ಪ ಆರಲಿ ರೀ. ಆರಿದ್ಮೇಲೆ ಸೋಸ್ಬಿಟ್ಟು ತೊಗೋತೀನಿ ರೀ. ಅನ್ಕತಕ ಸೈಡಿಗೆ ಇಡ್ತೀನಿ ರೀ ಇದನ್ನು. ಈಗ ಒಂದು ಪಾತ್ರೆಗೆ ನಾನು ಯಾವ ಬಟ್ಲೆ ಬೆಲ್ಲವನ್ನು ತೊಗೊಂಡಿದ್ದೀನಲ್ಲ ಅದರಲ್ಲೇ ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು 3 ಸ್ಪೂನ್ ಆಗಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. ಒಂದು 2 ಸ್ಪೂನ್ ಆಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ ಅದು, ಮತ್ತು ಇದು ಹಸಿ ರವೆ ರೀ. ಚಿರೋಟಿ ರವೆ ಇದ್ರೆ ಅದನ್ನೂ ಹಾಕ್ಬೋದು. ಸ್ವಲ್ಪ ಬೇಕಿಂಗ್ ಸೋಡಾ 1/4 ಟೀ ಸ್ಪೂನ್ ಆಗಷ್ಟು, ಒಂದು ಸ್ವಲ್ಪನೇ ಉಪ್ಪು ಚಿಟಿಕೆ. ಇದನ್ನು ಮಿಕ್ಸ್ ಮಾಡೋಣ ರೀ. ಆ ರವೆ, ಹಿಟ್ಟು, ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ಈಗ ಮಿಕ್ಸ್ ಆದಮೇಲೆ ಆ ಬೆಲ್ಲವನ್ನು ಏನು ಕರಗಿಸಿಟ್ಟಿದ್ದಿಲ್ಲ ರೀ ಅದನ್ನು ಸೋಸ್ಬಿಟ್ಟು ಹಾಕ್ತೀನಿ ರೀ. ಬೆಲ್ಲದಲ್ಲಿ ಕಸ ಕಡ್ಡಿ ಇದ್ರೂ ನೋಡಿ, ಬೆಲ್ಲದಲ್ಲಿ ಸ್ವಲ್ಪ ಕಸ ಕಡ್ಡಿ ಇರೋದು ಜಾಸ್ತಿ ರೀ. ಈ ರೀತಿ ಸೋಸ್ಬಿಟ್ಟು ಹಾಕಿದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಈ ಬೆಲ್ಲದ ಪಾಕದಲ್ಲಿನೇ ಅಂದ್ರೆ ನೀರು ಹಾಕಿ ಇದನ್ನು ಹಿಟ್ಟನ್ನು ಕಲಿಸ್ಬಾರ್ದು ರೀ. ನೋಡಿ, ಇದನ್ನು ಈಗ ಫಸ್ಟ್ ಕಲಸಿ ತಗೋತೀನಿ ರೀ. ನೋಡಿ, ಈಗ ಇದು ನಮಗೆ ಸ್ವಲ್ಪ ಗಟ್ಟಿ ಅನ್ಸಕತ್ತಿತ್ತಂದ್ರೆ ಇದನ್ನು ಸ್ವಲ್ಪ ಹಿಟ್ಟನ್ನು ಮೆತ್ತ ಕಲ್ಸ್ಕೋಬೇಕ್ರಿ. ಇದು ಹಿಟ್ಟು ಗಟ್ಟಿ ಅನ್ಸಕತ್ತಿದ್ರೆ ನೀರನ್ನು ಹಾಕಿ ಕಲ್ಸ್ಕೊಬಾರ್ದು ರೀ. ಇದಕ್ಕೆ ನಾನೇನು ಮಾಡ್ತೀನಿ, ನೀರಿನ ಬದಲಿ ಸ್ವಲ್ಪ ಹಾಲನ್ನು ಹಾಕ್ತೀನಿ ರೀ. ಹಾಲು ಹಾಕಿದ್ರೆ ಸಾಫ್ಟೂ ಆಗ್ತವೆ, ಟೇಸ್ಟೂ ತುಂಬಾ ಚೆನ್ನಾಗಿ ಬರ್ತದೆ. ಹಾಲನ್ನೇ ಹಾಕ್ರಿ, ಮತ್ತು ನೀರನ್ನು ಹಾಕಬೇಡ್ರಿ. ನೋಡಿ, ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ಅದನ್ನು ಮತ್ತೆ ಹಿಟ್ಟನ್ನು ಕಲಸಿ ಮೆತ್ತಗೆ ಮಾಡ್ಕೋತೀನಿ ರೀ. ತುಂಬ ಗಟ್ಟಿ ಇರಬಾರ್ದು ರೀ ಇದು ಹಿಟ್ಟು. ನೋಡಿ, ಒಂದು ಅರ್ಧ ಬಟ್ಲಾಗಷ್ಟನ್ನು ಹಾಲನ್ನು ಹಾಕಿದ್ದೇನೆ ರೀ ನಾನು. ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ ರೀ, ಒಮ್ಮೆಲೆ ಹಾಕೋಬೇಡ್ರಿ. ಟೇಸ್ಟೂ ಚೆನ್ನಾಗಿ ಬರ್ತೈತಿ, ಸಾಫ್ಟೂ ಆಗ್ತಾವೆ ರೀ ಅವ. ನೋಡಿರಿ, ಇಷ್ಟು ಮೆತ್ತಗಿರ್ಬೇಕು ರೀ ಅದು. ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ ನೋಡಿರಿ. ಇಷ್ಟು ಸಾಫ್ಟ್ ಇರ್ಬೇಕು ರೀ ಅದು. ಇದಕ್ಕೊಂದು ಸ್ವಲ್ಪ ಕೈಗೆ ತುಂಬ ಅಂಟಕತ್ತದ ರೀ, ಒಂದು ಸ್ವಲ್ಪ ಎಣ್ಣೆ ಹಚ್ತೀನಿ ಅದಕ್ಕೆ. ನೋಡಿ, ಎಣ್ಣೆ ಹಚ್ಚಿದ್ದೀನಿ ರೀ. ಇದನ್ನು ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತೀನಿ ರೀ. ನೆನಿಲಿ ರೀ ಇದು ಒಂಚೂರು. 10 ನಿಮಿಷ ಆಗ್ಯದ ರೀ. ಆ ಹಾಕಿರೋ ರವೆನೂ ಹಿಟ್ಟು ಎಲ್ಲನೂ ಚೆನ್ನಾಗಿ ನೆಂದಿರ್ತದೆ ನೋಡಿ, ಇನ್ನಷ್ಟು ಸಾಫ್ಟ್ ಆಗಿದೆ.
ನೋಡಿರಿ, ಇದು ಕರೆಕ್ಟಾಗಿ ರೆಡಿ ಆಗಿದ್ರೆ ಇದನ್ನು ನಾನು ಪ್ಲೇಟಿಗೆ ಹಾಕೋತೀನಿ. ನೋಡಿ, ಕರೆಕ್ಟಾಗಿ ಇದು ರೆಡಿ ಆಗಿದ್ರಿ. ನೋಡಿ, ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ಫಸ್ಟ್ ತೊಗೋತೀನಿ ರೀ. ತುಂಬ ತೊಗೋಬೇಡ್ರಿ, ಸ್ವಲ್ಪ ಸ್ವಲ್ಪ ತೊಗೋರಿ. ಇಲ್ಲಿ ನಾನು ನಿಮ್ಗೆ 2-3 ಥರ ಮಾಡಿ ತೋರಿಸ್ತೀನಿ ರೀ. ಫಸ್ಟ್ ನೀವೇನು ಮಾಡ್ಕೋಬೋದು, ನಾನಿಲ್ಲಿ ನಿಮ್ಗೆ ಈ ರೀತಿ ಚಾಸೋಸು ಚಾಣಿ ಇತ್ತಂದ್ರೆ ಆ ಚಾಣಿ ಮೇಲೂ ಈ ರೀತಿ ತಟ್ಕೋಬೋದು ರೀ. ನೋಡಿ, ಎಷ್ಟೆಷ್ಟೇ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಈ ರೀತಿ ಪ್ಲೇನ್ ಆಗಿರೇ ತಟ್ಕೋರಿ, ಅಥವಾ ಎಲ್ಲ ಹೋಲ್ನು ಹಾಕ್ಬೋದು ರೀ. ನೋಡಿ, ಈ ರೀತಿ ಮಧ್ಯದಲ್ಲಿ ಈ ರೀತಿಯೂ ಮಾಡ್ಕೋಬೋದು, ಇಲ್ಲ ಪ್ಲೇನ ಹಾಗೇನೆ ಅಂದ್ರೆ ಆ ರೀತಿಯೂ ತಟ್ಕೋಬೋದು. ನೋಡಿ, ಈ ರೀತಿಯೇ ಮಾಡ್ಕೋರಿ. ನೋಡಿ, ಈ ರೀತಿಯೇ ಮಾಡ್ಕೋರಿ. ಇಲ್ಲ ನಮ್ಗೆ ಇದೇನು ಈ ರೀತಿ ಚಾಣಿಲಿಂದ ಯೂಸ್ ಮಾಡಿ ಮಾಡೋದು ಬೇಡ ಅಂದ್ರೆ ನಾನಿಲ್ಲಿ ಏನು ಮಾಡ್ಕೊಂಡಿದ್ದೀನಿ ನೋಡಿರಿ, ಇದು ನನ್ನ ಕತಕ ಸೈಡಿಗೆ ಇಡ್ತೀನಿ. ಅದ್ರ ಮೇಲೆ ಹೋಳಿಗೆ ಶೀಟನ್ನು ತೊಗೊಂಡಿದ್ದೀನಿ ರೀ, ಹೋಳಿಗೆ ಮಾಡೋ ಶೀಟನ್ನು ಇದ್ರ ಮೇಲೇನೂ ತಟ್ಕೋಬೋದು ರೀ ನೀವು ಈಸಿಯಾಗಿ. ನೋಡಿ, ಇಷ್ಟಷ್ಟೇ ಪ್ಲೇನ್ ಆಗಿರೋ ತಟ್ಕೋರಿ. ನೋಡಿ ನೋಡಿ, ಯಾವ ರೀತಿ ಮಧ್ಯದಲ್ಲಿ ಏನೋ ಹೋಲ್ ಹಾಕೋದು ಬೇಡ ಅಂದ್ರೆ ಈ ರೀತಿಯೂ ತಟ್ಕೋಬೋದು. ಇದನ್ನು ಇನ್ನೂ ಟೇಸ್ಟಿ ಮಾಡ್ಕೊಳಕ್ಕೆ ನೋಡಿ ನಾನು 2 ಥರ ಮಾಡಿ ತೋರಿಸಿದ್ದೀನಿ. ಈಗ ನೋಡಿ, ಇದಕ್ಕೆ ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ತಗೋತೀನಿ ರೀ. ನೋಡಿ, ಬಿಳಿ ಎಳ್ಳು ಹಚ್ಚಿ ಈ ರೀತಿ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಬಿಳಿ ಎಳ್ಳಿಂದ ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣಕತ್ತದ ನೋಡಿರಿ. ನೋಡಿ, ಒಂದು ಬಿಳಿ ಎಳ್ಳು ಹಚ್ಚಿನೂ ಮಾಡಿದ್ದೀನಿ ರೀ. ಇನ್ನೊಂದು ಬಿಳಿ ಎಳ್ಳು ಇಲ್ಲಾಂದ್ರೆ ಆಮೇಲೆ ನೀವು ಗಸಗಸೆ ಇದ್ದರೆ ಗಸಗಸೆನೂ ಮಾಡ್ಬೋದು. ಗಸಗಸೆದಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ನೋಡಿ. ಗಸಗಸೆ ಈ ರೀತಿ ಹಚ್ಚಿನೂ ತಟ್ಬೋದು. ಇಲ್ಲ ಗಸಗಸೆನೂ ಇಲ್ಲ ಬಿಳಿ ಎಳ್ಳುನೂ ಇಲ್ಲ ಅಂದ್ರೆ ಪ್ಲೇನ್ ಹಾಗೇನೂ ಮಾಡ್ಕೊರಿ, ಅದನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನಾನು ಎಲ್ಲವನ್ನು ಎರಡೆರಡು ರೆಡಿ ಮಾಡ್ಕೊತೀನಿ ರೀ. ನೋಡಿ, ಒಂದು ಗಸಗಸೆ ಹಚ್ಕೊಂಡಿನಿ, ಬಿಳಿ ಎಳ್ಳು, ಒಂದು ಪ್ಲೇನ್ ಹಾಗೆ ಒಂದು ಹೋಲನ್ನು ಹಾಕ್ಕೊಂಡಿದ್ದೀನಿ ರೀ. ಎಲ್ಲನೂ ಇದೇ ರೀತಿ ಎರಡೆರಡನ್ನು ರೆಡಿ ಮಾಡ್ಕೊತೀನಿ ರೀ. ನೋಡಿ, ಒಮ್ಮೆಲೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕಿಟ್ಟಿದ್ದೀನಿ. ನೋಡಿ, ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿ ನೀವು ಮಾಡ್ಕೊರಿ. ಎಣ್ಣೆನೂ ಕಾಯ್ದದ್ರಿ. ಈಗ ಒಂದೊಂದನ್ನಾಗಿ ಇವನ್ನ ಕರೆದು ಬಿಟ್ಟು ತೋರಿಸ್ತೇನೆ ನೋಡಿರಿ. ನೋಡಿ, ಎಣ್ಣೆ ಕಾಯ್ದದ್ರಿ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ರೀ. ನೋಡಿ, ಇವು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಮತ್ತು ಒಂದು ಚೂರೂ ಎಣ್ಣೆ ಹಿಡಿಯಲ್ಲ ರೀ ಇವು. ನೋಡಿ, ಬಿಸಿ ಬಿಸಿ ಇದ್ದಾಗ ತುಂಬಾ ಎಣ್ಣೆ ಹಿಡಿತಾವೇನೋ ಇವು ಈ ರೀತಿ ಅನ್ನಿಸ್ತಾವೆ ನಿಮ್ಗೆ. ಅದ್ರ ಒಂದು ಚೂರೂ ಎಣ್ಣೆ ಹಿಡಿದಿರಲ್ಲ ರೀ. ನೋಡಿರಿ, ನೀವೆಲ್ಲರ ಟ್ರಿಪ್ಪಿಗೆ ಹೊಂಟಿದ್ರೆ ಜರ್ನಿಯಲ್ಲಿ ಈ ರೀತಿಯೂ ಮಾಡ್ಕೊಂಡು ಒಯ್ಬೋದು. ನೋಡಿರಿ, ಎಷ್ಟು ಕೆಂಪಗಾಗೋರ್ವಾಗ ಕರೆದ್ರೆ ಸಾಕ್ರಿ.
ನೋಡಿ, ಬಿಸಿ ಬಿಸಿಯಾಗಿ ಗೋಧಿ ಹಿಟ್ಟಿನಿಂದ ಮಾಡಿರೋ ಸ್ವೀಟು ರೆಡಿ ಆಗಿದೆ ರೀ. ಇದಕ್ಕೆ ಏನು ಹೆಸರು ಇಡೋದು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ನೋಡಿ, ತುಂಬಾ ಟೇಸ್ಟಿಯಾಗಿರ್ತಾವೆ. ಇವನ್ನ ಬಿಸಿ ಬಿಸಿ ತಿನ್ಬೇಡ್ರಿ, ಕಂಪ್ಲೀಟಾಗಿ ಆರಿದ್ಮೇಲೆ ತಿನ್ನಿರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತಾವೆ. ನೋಡಿ, ಒಂಚೂರು ಎಣ್ಣೆ ಹಿಡಿದಿರಲ್ರಿ, ಫುಲ್ ಡ್ರೈ ಆಗಿರ್ತವೆ. ಈ ಗೋಧಿ ಹಿಟ್ಟಿನಿಂದ ಮಾಡಿರುವ ಸ್ವೀಟ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.